ಯಾವ ಒಬ್ಬ ಸದಸ್ಯನ ಪ್ರಯಾಣ ಸ್ಲೋ ಮೋಷನ್ ಆಗಿದೆ ತಿಳಿಸಿ.
ಹಿಂದೆ ಉಳಿತಿರೋದು ಅನ್ಸ್ತಿರೋದು ವರ್ತೂರವರು.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ಕ್ಯಾಪ್ಟನ್ಸಿ ಅವ್ರವ್ರ ವೈಯಕ್ತಿಕ, ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಪ್ರತಿಯೊಂದು ಮಾತುಗೂ ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಈಚೆ ಇರೋ ಜನಕ್ಕೆ ಇಷ್ಟ ಆದ್ರೆ ಒಳಗೆ ಇಕ್ತಾರೆ ಓಟ್ ಮೂಲಕ.
ಕಳಪೆನ ವರ್ತೂರವರು ಕೊಡ್ತಾರೆ.
ನಾನು ಭಯನೇ ಬಿಡಲ್ಲ, ಇದಕ್ಕೆಲ್ಲ ಫೈನಲ್ ಅಲ್ಲೇ ಗೆದ್ಕೊಂಡೆ ಹೋಗ್ತೀನಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಾವ ಒಬ್ಬ ಸದಸ್ಯನ ಪ್ರಯಾಣ ಸ್ಲೋ ಮೋಷನ್ ಆಗಿದೆ ತಿಳಿಸಿ.
ಹಿಂದೆ ಉಳಿತಿರೋದು ಅನ್ಸ್ತಿರೋದು ವರ್ತೂರವರು.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ಕ್ಯಾಪ್ಟನ್ಸಿ ಅವ್ರವ್ರ ವೈಯಕ್ತಿಕ, ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಪ್ರತಿಯೊಂದು ಮಾತುಗೂ ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಈಚೆ ಇರೋ ಜನಕ್ಕೆ ಇಷ್ಟ ಆದ್ರೆ ಒಳಗೆ ಇಕ್ತಾರೆ ಓಟ್ ಮೂಲಕ.
ಕಳಪೆನ ವರ್ತೂರವರು ಕೊಡ್ತಾರೆ.
ನಾನು ಭಯನೇ ಬಿಡಲ್ಲ, ಇದಕ್ಕೆಲ್ಲ ಫೈನಲ್ ಅಲ್ಲೇ ಗೆದ್ಕೊಂಡೆ ಹೋಗ್ತೀನಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಾವ ಒಬ್ಬ ಸದಸ್ಯನ ಪ್ರಯಾಣ ಸ್ಲೋ ಮೋಷನ್ ಆಗಿದೆ ತಿಳಿಸಿ.
ಹಿಂದೆ ಉಳಿತಿರೋದು ಅನ್ಸ್ತಿರೋದು ವರ್ತೂರವರು.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ಕ್ಯಾಪ್ಟನ್ಸಿ ಅವ್ರವ್ರ ವೈಯಕ್ತಿಕ, ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಪ್ರತಿಯೊಂದು ಮಾತುಗೂ ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಈಚೆ ಇರೋ ಜನಕ್ಕೆ ಇಷ್ಟ ಆದ್ರೆ ಒಳಗೆ ಇಕ್ತಾರೆ ಓಟ್ ಮೂಲಕ.
ಕಳಪೆನ ವರ್ತೂರವರು ಕೊಡ್ತಾರೆ.
ನಾನು ಭಯನೇ ಬಿಡಲ್ಲ, ಇದಕ್ಕೆಲ್ಲ ಫೈನಲ್ ಅಲ್ಲೇ ಗೆದ್ಕೊಂಡೆ ಹೋಗ್ತೀನಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಯಾವ ಒಬ್ಬ ಸದಸ್ಯನ ಪ್ರಯಾಣ ಸ್ಲೋ ಮೋಷನ್ ಆಗಿದೆ ತಿಳಿಸಿ.
ಹಿಂದೆ ಉಳಿತಿರೋದು ಅನ್ಸ್ತಿರೋದು ವರ್ತೂರವರು.
ಎಲ್ಲೋ ಒಂದ್ ಕಡೆ ಆ ಕ್ಯಾಪ್ಟನ್ಸಿ ಟಾಸ್ಕ್ನ ಲೈಟ್ ಆಗಿ ತಗೊಂಡ್ರೇನೋ ಅನ್ಸುತ್ತೆ.
ಕ್ಯಾಪ್ಟನ್ಸಿ ಅವ್ರವ್ರ ವೈಯಕ್ತಿಕ, ಕ್ಯಾಪ್ಟನ್ ಆಗೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು.
ಪ್ರತಿಯೊಂದು ಮಾತುಗೂ ಜನಕ್ಕೆ ನಾನು ಉತ್ತರ ಕೊಟ್ಟರೆ ಸಾಕು ಅನ್ನೋ ಮಾತುಗಳು ಅವರಿಂದ ಕೇಳಿಬರುತ್ತೆ.
ಈಚೆ ಇರೋ ಜನಕ್ಕೆ ಇಷ್ಟ ಆದ್ರೆ ಒಳಗೆ ಇಕ್ತಾರೆ ಓಟ್ ಮೂಲಕ.
ಕಳಪೆನ ವರ್ತೂರವರು ಕೊಡ್ತಾರೆ.
ನಾನು ಭಯನೇ ಬಿಡಲ್ಲ, ಇದಕ್ಕೆಲ್ಲ ಫೈನಲ್ ಅಲ್ಲೇ ಗೆದ್ಕೊಂಡೆ ಹೋಗ್ತೀನಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.